ರಸ್ತೆಯುದ್ದಕ್ಕೂ ಮೆರವಣಿಗೆ, ಕೆರೆ ಅಂಗಳದಲ್ಲಿ ಕೇಕೆ. ನಗರದಲ್ಲಿವತ್ತು ಲಕ್ಷಾಂತರ ಗಣೇಶ ಮೂರ್ತಿಗಳ ವಿಸರ್ಜನೆ ನಡೆಯಿತು. ಹಬ್ಬ ಮುಗ್ದು ಐದನೇ ದಿನವಾದ ಇವತ್ತು ಸಡಗರದಿಂದ ವಿಘ್ನ ವಿನಾಯಕನಿಗೆ ಬೀಳ್ಕೊಟ್ರು.
ಅದ್ಧೂರಿ ಮೆರವಣಿಗೆ, ಮೊಳಗುತ್ತಿರೋ ಘೋಷಣೆ, ಗಣೇಶನಿಗೆ ಜೈಕಾರ ಹಾಕುತ್ತಾ ಬಂದರು. ಐದು ದಿನದಿಂದ ಗಣಪನಿಗೆ ಪೂಜೆ ಪುನಸ್ಕಾರ ಮಾಡಿದ್ದವರು ಇವತ್ತು ಸಂಭ್ರಮದಿಂದ ಮೂರ್ತಿಗಳನ್ನ ವಿಸರ್ಜನೆ ಮಾಡಿದರು. ಹೌದು, ಬೆಂಗಳೂರಿನಲ್ಲಿ ಇಂದು ಸಂಭ್ರಮದಿಂದ ಗಣೇಶ ಮೂರ್ತಿಗಳ ವಿಸರ್ಜನೆ ನಡೆಯಿತು. ಮೂರ್ತಿ ಪ್ರತಿಷ್ಠಾಪಿಸಿ ಐದನೇ ದಿನವಾದ ಇವತ್ತು ಲಕ್ಷಾಂತರ ಗಣೇಶ ಮೂರ್ತಿಗಳನ್ನ ನೀರಿಗೆ ಬಿಡಲಾಯಿತು. ಶಿವಾಜಿನಗರ ಸುತ್ತಮುತ್ತ ಸಾಮೂಹಿಕ ಗಣೇಶ ಮೂರ್ತಿಗಳ ಮೆರವಣಿಗೆ ನಡೆಯಿತು. ಸೆಫಿಂಗ್ ರಸ್ತೆ ಮೂಲಕ ಹಲಸೂರು ಕೆರೆ ಕಡೆಗೆ ಮೂರ್ತಿಗಳ ಮೆರವಣಿಗೆ ಸಾಗಿತು. ಸೂಕ್ಷ್ಮ ಪ್ರದೇಶ ಆಗಿದ್ರಿಂದ ಪೊಲೀಸರು ಭಾರೀ ಭದ್ರತೆ ಒದಗಿಸಿದರು. ಮಹಾಲಕ್ಷ್ಮಿ ವಾರ್ಡ್ನ ವೃಷಭಾವತಿ ಲೇಔಟ್ನಲ್ಲೂ ಅದ್ಧೂರಿಯಾಗಿ ಗಣೇಶ ಮೂರ್ತಿ ವಿಸರ್ಜನೆ ನಡೆಯಿತು. ಪಟಾಕಿ ಸಿಡಿಸಿ ತಮಟೆ ವಾದ್ಯದೊಂದಿಗೆ ಗಣೇಶನನ್ನ ವಿಸರ್ಜನೆ ಮಾಡಲಾಯಿತು. ದೇವನಹಳ್ಳಿ ಪಟ್ಟಣದ ಶಾಂತಿನಗರದಲ್ಲಿ ಗಣೇಶನ ಮೂರ್ತಿ ವಿಸರ್ಜನೆ ನಡೆಯಿತು. ಮಹಿಳಾ ಮಣಿಯರು ಕುಣಿದು ಕುಪ್ಪಳಿಸಿದರು. ಹಲಸೂರು ಕೆರೆಯಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ಗಣೇಶ ಮೂರ್ತಿಗಳ ವಿಸರ್ಜನೆ ನಡೆಯಿತು. ಪುಟ್ಟ ಪುಟ್ಟ ಗಣೇಶ ಮೂರ್ತಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಮೂರ್ತಿಗಳನ್ನ ಕಲ್ಯಾಣಿಗೆ ಬಿಡಲಾಯಿತು. ಕ್ರೇನ್ ಮೂಲಕವೇ ಮೂರ್ತಿಗಳ ವಿಸರ್ಜನೆ ನಡೆಯಿತು.
ಮೂರ್ ದಿನ ಇದ್ವಿ, ಟ್ವೆಂಟಿ ನೈನ್ತ್ ಇಕ್ಕಿದ್ರಿ, ಇವಾಗ ತರ್ಟಿ ಒನ್ಗೆ ಬಿಡ್ತಾ ಇದೀವಿ. ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿದೀವಿ, ಚೆನ್ನಾಗಿತ್ತು.
ನಾವಿವತ್ತೆಲ್ಲ ಪೂಜೆ ಡ್ಯಾನ್ಸ್ ಎಲ್ಲ ಮಾಡಿ ಖುಷಿಯಾಗಿದ್ದೀವಿ ಇವತ್ತು. ಬರೋ ದೇವ್ರದೇ ಗಣೇಶ ಸಾಂಗ್ಸ್ ಅಷ್ಟೇ.
ಡ್ಯಾನ್ಸ್ ಎಲ್ಲ ಮಾಡಿದೆ, ಡ್ಯಾನ್ಸ್. ಹಾ, ಗಣೇಶ ಸಾಂಗ್.
ಗಣೇಶ ಟಮಟ.
ರಾಜಾಜಿನಗರದ ಮಿಲ್ಕ್ ಕಾಲೋನಿಯಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಜ್ರ ಹಾಗೂ ಹರಳುಗಳಿಂದ ಅಲಂಕೃತವಾದ ವಿದ್ಯಾ ಗಣಪತಿ ಆಕರ್ಷಣೆಯ ಕೇಂದ್ರವಾಗಿದೆ. ಕಾಶಿ ವಿಶ್ವನಾಥ ದೇಗುಲದ ಮಾದರಿಯ ಭವ್ಯ ಮಂಟಪದಲ್ಲಿ ವಿದ್ಯಾ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಎಲ್ಲರ ಗಮನ ಸೆಳೆಯುತ್ತಿದೆ. ನಿನ್ನೆ ತನಕ ನಗರದಲ್ಲಿ ನಾಲ್ಕು ಪಾಯಿಂಟ್ ಆರು ಎರಡು ಲಕ್ಷ ಗಣೇಶ ಮೂರ್ತಿಗಳ ವಿಸರ್ಜನೆ ನಡೆದಿತ್ತು. ಇಂದು ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳ ವಿಸರ್ಜನೆಯಾಗಿರುವ ಸಾಧ್ಯತೆ ಇದೆ. ಇನ್ನು ಗಣೇಶ ಮೂರ್ತಿಗಳ ವಿಸರ್ಜನೆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆ ತನಕ ನಗರದ ಹಲವೆಡೆ ಮದ್ಯ ಮಾರಾಟಕ್ಕೂ ನಿಷೇಧ ಹೇರಲಾಗಿದೆ. ಕಿರಣ್ ಸೂರ್ಯ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.